ಈ ಮುಖ್ಯವಾದ 12 ಗುಟ್ಟುಗಳನ್ನು ಅಪ್ಪಿತಪ್ಪಿಯೂ ಯಾರೊಂದಿಗೂ ಹಂಚಿಕೊಳ್ಳಬೇಡಿ, ಎಚ್ಚರ. ಕೆಲವೊಂದು ವಿಷಯಗಳನ್ನು ಎಷ್ಟೇ ಕಷ್ಟದ ಪರಿಸ್ಥಿತಿ ಬಂದರೂ, ಎಷ್ಟೇ ಹತ್ತಿರದ ಬಂಧುಗಳಾದರೂ, ಸ್ನೇಹಿತರಾದರೂ ಹೇಳಿಕೊಳ್ಳಬಾರದು. ಸ್ನೇಹಿತರು ಅಥವಾ ಸಂಬಂಧಿಕರು ಯಾರ ಜೊತೆಯಾದರೂ ನಾವು ಕೆಲವು ವಿಷಯಗಳನ್ನು ಮಾತನಾಡಿದರೆ, ನಮ್ಮ ಮನೆಯಲ್ಲಿ ಹಿರಿಯರು ಮನೆಯ ವಿಷಯದ ಬಗ್ಗೆ ಎಲ್ಲರಿಗೂ ಎಲ್ಲ ವಿಷಯಗಳನ್ನು ಹೇಳಬಾರದೆಂದು ಹೇಳುತ್ತಿದ್ದರು. ಯಾಕಂದರೆ ಕೆಲವರ ಕಣ್ಣು, ನಾಲ್ಗೆ, ಬಾಯಿ ಸರಿ ಇರೋದಿಲ್ಲವೆಂದು, ಅದರಲ್ಲೂ ಕೆಲವರ ಬಾಯಲ್ಲಿ ಮಚ್ಚೆ ಇದ್ದರೆ ಅವರು ಕೆಟ್ಟ ದೃಷ್ಟಿಯಿಂದ ನೋಡಿದರೆ ಖಂಡಿತವಾಗಿಯೂ ಸರ್ವನಾಶವಾಗುತ್ತದೆ. ಹಾಗೂ ಕೆಲವರ ನಾಲಿಗೆಯಲ್ಲಿ ಮಚ್ಚೆ ಇದ್ದರೂ ಕೆಟ್ಟದಾಗಿ ಹೇಳಿದರೆ ಅದು ಹಾಗೇ ಆಗುವುದು ಎಂದು ಹಿಂದೆ ಮನೆಯಲ್ಲಿ ಅಜ್ಜಿ ತಾತಂದಿರು ಹೇಳುತ್ತಿದ್ದರು. ಸಾಧಾರಣವಾಗಿ ಈ ಅನುಭವ ಕೆಲವರಿಗೂ ಆಗಿರಬಹುದು. ಮನುಷ್ಯನ ಕೆಟ್ಟ ದೃಷ್ಟಿಗೆ ಬಂಡೆಕಲ್ಲು ಸಿಡಿಯುತ್ತದೆ ಎಂದು ಹೇಳುತ್ತಾರೆ. ಆದ್ದರಿಂದ ನಿಮ್ಮ ಸ್ವಂತ ವಿಷಯಗಳನ್ನು ಹಂಚಿಕೊಳ್ಳುವಾಗ ಸ್ವಲ್ಪ ಯೋಚಿಸಬೇಕು. ನೀವು ಯಾವುದಾದ್ರೂ ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಬೇಕು ಎಂದು ಮನಸ್ಸಿನಲ್ಲಿ ಯೋಚಿಸಿದ್ದರೆ ಅದನ್ನು ತಕ್ಷಣ ಎಲ್ಲರೊಂದಿಗೂ ಹೇಳಬೇಡಿ. ಆ ಕೆಲಸ ಯಶಸ್ವಿಯಾಗುವವರೆಗೂ ತಾಳ್ಮೆಯಿಂದ ಇರಿ. ನಂತರ ನಿಮಗೆ ಇಷ್ಟವಾದವರ ಬಳಿ ಮನೆಯವರೊಂದಿಗೆ ಹಂಚಿಕೊಳ್ಳಿ. ಕೆಲಸ ಯಶಸ್ವಿಯಾಗುವ ಮೊದಲೇ ಹೇಳಿಕೊಂಡರೆ ಅದು ಸಾಧ್ಯವಾಗದೇ ಇರಬಹುದು ಅಥವಾ ಕೆಟ್ಟ ದೃಷ್ಟಿ ಬೀಳಬಹುದು. ನಾವು ಮಾಡಿದ ದಾನವನ್ನು ನಾವೇ ಹೊಗಳಿಕೊಳ್ಳಬಾರದು. ಬಲಗೈಯಲ್ಲಿ ಕೊಟ್ಟದ್ದು ಎಡಗೈಗೆ ಗೊತ್ತಾಗಬಾರದು ಎಂದು ಹಿರಿಯರು ಹೇಳುತ್ತಾರೆ. ಹಾಗಾಗಿ ದಾನದ ಬಗ್ಗೆ ನಾವಾಗಿ ಯಾರ ಬಳಿಯೂ ಹೇಳಬಾರದು. ಇದರಿಂದ ದಾನದ ಫಲ ದೊರೆಯುವುದಿಲ್ಲ. ಸಂಸಾರವೆಂದ ಮೇಲೆ ಕೋಪ, ಜಗಳ, ಮನಸ್ತಾಪಗಳು ಇದ್ದೇ ಇರುತ್ತದೆ. ಜಗಳವಿಲ್ಲದ ಮನೆ ಇರೋದಿಲ್ಲ. ಹಾಗೆಂದು ಪ್ರತಿಯೊಂದು ಸಣ್ಣ ಪುಟ್ಟ ಜಗಳವನ್ನು ಎಲ್ಲರೊಂದಿಗೂ ಹೇಳಿಕೊಳ್ಳುತ್ತಾ ಇದ್ದರೆ ಅವರು ನಮ್ಮನ್ನು ಕೇವಲವಾಗಿ ನೋಡುವುದರ ಜೊತೆಗೆ ಬೇರೆಯವರೊಂದಿಗೆ ಕೂಡ ಇಂತಹ ವಿಷಯಗಳನ್ನು ಬೇಗನೆ ಹರಡುತ್ತಾರೆ. ಮನುಷ್ಯರೆಂದ ಮೇಲೆ ಒಂದಾದರೂ ದೌರ್ಬಲ್ಯ ಇದ್ದೇ ಇರುವುದು. ಆ ದೌರ್ಬಲ್ಯವನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಬಾರದು. ಕೆಲವೊಮ್ಮೆ ಶತ್ರುಗಳಿಗೆ ನಮ್ಮ ವೀಕ್ನೆಸ್ ತಿಳಿದಾಗ ಅದನ್ನು ದುರುಪಯೋಗಪಡಿಸಿಕೊಳ್ಳಬಹುದು ಅಥವಾ ಬೇರೆಯವರು ನಮ್ಮನ್ನು ನೋಡುವ ದೃಷ್ಟಿಯು ಬದಲಾಗಬಹುದು. ನಿಮ್ಮ ಆಪತ್ಕಾಲಕ್ಕೆ, ನಿಮ್ಮ ಸಂಸಾರಕ್ಕೆ ಎಲ್ಲಿಯಾದರೂ ಹಣವನ್ನು ಹೂಡಿಕೆ ಮಾಡಿದ್ದರೆ ಅದನ್ನು ಕುಟುಂಬ ಸದಸ್ಯರ ಬಿಟ್ಟು ಬೇರೆಯವರೊಂದಿಗೆ ಹಂಚಿಕೊಳ್ಳಬೇಡಿ. ಇದರಿಂದ ನಿಮ್ಮ ಸಂಪಾದನೆಯ ಬಗ್ಗೆ ಕೆಟ್ಟ ಕಣ್ಣು ಬೀಳಬಹುದು. ಕೆಲವೊಮ್ಮೆ ನಮ್ಮ ಇಷ್ಟಾರ್ಥಗಳನ್ನು ಈಡೇರಿಸಲು, ನಮ್ಮ ಕುಟುಂಬದ ಅಭಿವೃದ್ಧಿಯಾಗಲು ಪೂಜೆ, ದೀಕ್ಷೆ ತೆಗೆದುಕೊಂಡಿರುವಂತಹ ಗುರುವಿನ ಬಳಿ ಯಾವುದಾದರೂ ಗುಪ್ತ ಮಂತ್ರದ ಉಪದೇಶವನ್ನು ನೀವು ಪಡೆದಿದ್ದರೆ ಇದನ್ನು ಅಪ್ಪಿತಪ್ಪಿಯೂ ಯಾರೊಂದಿಗೂ ಹೇಳಿಕೊಳ್ಳಬೇಡಿ. ಇದರಿಂದ ಮಂತ್ರದ ಫಲ ನಿಮಗೆ ಸಿಗದೇ ಇರಬಹುದು. ಕೆಲವರಿಗೆ ತಮ್ಮ ವ್ಯವಹಾರದಲ್ಲಿ ಅಥವಾ ತಾವು ಮಾಡುವ ಕೆಲಸದಲ್ಲಿ ಒಳ್ಳೆಯ ಸಂಪಾದನೆ ಇರುತ್ತದೆ. ಎಲ್ಲರ ಮನಸ್ಸು ಒಂದೇ ರೀತಿಯಾಗಿ ಇರೋದಿಲ್ಲ. ಅದನ್ನು ಬೇರೆಯವರೊಂದಿಗೆ ಹೇಳೋದ್ರಿಂದ ನಿಮ್ಮ ಅಭಿವೃದ್ಧಿಗೆ, ಮನೆಯ ಏಳಿಗೆಗೆ ತಡೆಯಾಗಬಹುದು. ಅಥವಾ ಯಾರೊಂದಿಗಾದರೂ ಸಾಲ ಮಾಡಿಕೊಂಡಿದ್ದರೂ ಅದನ್ನು ಕೂಡ ನೀವು ಬೇರೆಯವರೊಂದಿಗೆ ಹೇಳಬೇಡಿ. ಇದರಿಂದ ಅವರು ನಿಮ್ಮನ್ನು, ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಟೀಕಿಸಬಹುದು.
ಅಥವಾ ಕೆಟ್ಟದಾಗಿ ಬೇರೆಯವರೊಂದಿಗೆ ಮಾತನಾಡಬಹುದು. ಇದರಿಂದ ನಾವು ಮಾಡುವ ಕೆಲಸದಲ್ಲಿ ಉತ್ಸಾಹ ಕಡಿಮೆಯಾಗಿ ಮನಸ್ಸು ಚಂಚಲವಾಗುವುದು. ನಮಗೆ ಯಾರಿಂದಲಾದರೂ ಅವಮಾನ ಆದರೆ ಅದನ್ನು ಹೇಳಿಕೊಳ್ಳಬೇಡಿ. ಇಂತಹ ವಿಷಯಗಳನ್ನು ಕೆಲವೊಬ್ಬರ ಜೊತೆ ಹಂಚಿಕೊಂಡರೆ ಕೆಲವೊಂದು ಸಮಯದಲ್ಲಿ ಅವರು ಕೂಡ ನಿಮ್ಮನ್ನು ಕೆಟ್ಟದಾಗಿ ನಿಷ್ಕೃಷ್ಟವಾಗಿ ನೋಡಬಹುದು. ಕೆಲವೊಂದು ಅನಿವಾರ್ಯ ಪರಿಸ್ಥಿತಿಯಲ್ಲಿ ವಯಸ್ಸನ್ನು ಹೇಳಬಹುದು. ನಿಮ್ಮ ಮದುವೆಯ ಸಮಯದಲ್ಲಿ ವಯಸ್ಸನ್ನು ಹೇಳಲೇಬೇಕು. ಇದರ ಹೊರತಾಗಿ ಬೇರೆ ಯಾರು ಕೇಳಿದರೂ ನಿಮ್ಮ ವಯಸ್ಸಿನ ಬಗ್ಗೆ ಮಾತನಾಡಬೇಡಿ. ಹೀಯಾಳಿಸುವ ಸಂದರ್ಭಗಳು ಇರುತ್ತವೆ. ವಯಸ್ಸು ಹಾಗೂ ಸಂಬಳದ ಬಗ್ಗೆ ಯಾರ ಜೊತೆಯೂ ಹೇಳಿಕೊಳ್ಳದೇ ಇರುವುದು ಉತ್ತಮ ಎಂದು ಹಿರಿಯರು ಹೇಳುತ್ತಾರೆ. ನಮ್ಮ ಕುಟುಂಬದವರನ್ನು ಬಿಟ್ಟು ನಮ್ಮ ಆರೋಗ್ಯದ ಸ್ಥಿತಿಯನ್ನು ಹಾಗೂ ನಾವು ತೆಗೆದುಕೊಳ್ಳುವ ಔಷಧಿ, ನಮಗೆ ಇರುವ ದೀರ್ಘಕಾಲದ ಕಾಯಿಲೆಯ ಬಗ್ಗೆ ಬೇರೆಯವರೊಂದಿಗೆ ಹೇಳಿಕೊಳ್ಳಬೇಡಿ. ಇದನ್ನು ಕೂಡ ಕೆಲವರು ಒಂದಕ್ಕೆ ಎರಡು ಸೇರಿಸಿ ಮಾತನಾಡುವ ಸಂದರ್ಭವೇ ಹೆಚ್ಚು. ನಾವು ಮಾಡುವ ಒಳ್ಳೆಯ ಕೆಲಸಗಳಿಗೆ ಯಾರಾದರೂ ಸನ್ಮಾನ ಅಥವಾ ಹೊಗಳಿದರೆ ಉತ್ತಮ. ಆದರೆ ಅದನ್ನು ತಾವಾಗಿ ಹೊಗಳಿಕೊಳ್ಳಬಾರದು. ನಾಲ್ಕಾರು ಜನ ನಮ್ಮ ಒಳ್ಳೆಯ ಕೆಲಸವನ್ನು ನೋಡಿ ಅವರೇ ಹೊಗಳುವಂತಿರಬೇಕು. ಅದರ ಬದಲಾಗಿ ನಮ್ಮ ಸ್ತುತಿಯನ್ನು ನಾವೇ ಮಾಡಿಕೊಳ್ಳುವಂತಿರಬಾರದು. ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡಿ ಆಸ್ತಿ ಮಾಡಲು ತುಂಬ ವರ್ಷಗಳೇ ಬೇಕಾಗತ್ತೆ. ಗಳಿಸಿರುವ ಆಸ್ತಿಯ ಬಗ್ಗೆ ಎಲ್ಲರಿಗೂ ಹೇಳೋದ್ರಿಂದ ಕೆಲವರು ನಮ್ಮಲ್ಲಿರುವಂತಹ ಹಣ ಆಸ್ತಿಗೋಸ್ಕರ ವಂಚನೆಯನ್ನು ಮಾಡಬಹುದು. ಹೊಟ್ಟೆ ಕಿಚ್ಚು ಮತ್ತು ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನಾವು ಏನು ಬೇಕಾದರೂ ಕಳೆದುಕೊಳ್ಳಬಹುದಾದ ಸಾಧ್ಯತೆ ಇರುತ್ತೆ. ಈ ಮೇಲಿನ ವಿಷಯಗಳು ಬೇರೆಯವರಿಂದ ತಿಳಿದರೆ ಪರವಾಗಿಲ್ಲ, ಆದರೆ ನಮ್ಮ ವಿಷಯಗಳನ್ನು ನಾವು ಬೇರೆಯವರಿಗೆ ಹಂಚಿ ಅವರ ಕೆಟ್ಟ ದೃಷ್ಟಿಗೆ ಹಾಗೂ ಬಾಯಿಗೆ ಆಹಾರವಾಗಬಾರದು. ಇವತ್ತಿನ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತಷ್ಟು ಮಾಹಿತಿಗಳಿಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.